ನೋಡಿ, ಇದು ನೋಡಿ, ಇದು ಕೇರಳ ಮಾದರಿಯ ಫ್ರೇಮ್, ಚಿಕ್ಕದು ಫ್ರೇಮು. ಅದು ಫ್ರೇಮ್ಗಿಂತ ಹೊರಗೆ ಕಟ್ಟಿದೆ. ನಾನು ಇದು ಕೆಳಗಿದ್ದು ಕಟ್ ಮಾಡಲೇಬೇಕು, ಇಲ್ಲಾಂದರೆ ಇದು ಅಡಿ ಮನೆ ಮನೆಗೆ ತಾಗ್ತದೆ. ತಾಗಿದರೆ ಅಂದರೆ ಕೆಳಗೆ ಏನಾದರೂ ವ್ಯಾಕ್ಸ್ ಮಾತ್ರ ಏನಾದರೂ ಕೊಳೆ ಎಲ್ಲ ಇದ್ದರೆ ಅದು ಇದು ಫ್ರೇಮಿಗೆ ಟಚ್ ಆಗ್ತದೆ ಟಚ್ ಆಗ್ತದೆ ಅಡಿಯಿಂದ. ಅದು ತುಂಬ ಕಷ್ಟ ಆಗ್ತದೆ ನನಗೆ. ಆಮೇಲೆ ನಾನೀಗ ಕಟ್ ಮಾಡ್ತೇನೆ, ಅಲ್ಲಿಂದ ಅಲ್ಲಿಂದ ಇಲ್ಲಿವರೆಗೆ ಕಟ್ ಮಾಡ್ತೇನೆ. ನೋಡಿ, ಇದೇ ಅವಸ್ಥೆ. ನಾನೀಗ ಎಲ್ಲಿ ಇಡುದು? ನಾನೀಗ ತೆಗೆದೆ ಅಲ್ವಾ, ಆಚೆ ಇಡಲಿಕ್ಕೆ ಆಗದೆ ಆಗುದಾದರೆ ಇಡ್ಬೋದಿತ್ತು. ಇದು ಅವರು ಹೀಗೆ ಪಟ್ಟಿ ಮಾಡಿದರೆ ನಾನು ಅದು ಮೂರು, ಈಗ ಅದು ಎರಡು ಸಹ ಸೇಮ್ ಸೈಜ್. ಈಗ ನನಗೆ ಇಡುವ ಈಗ ನೋಡಿ, ನನಗೆ ಅಲ್ಲಿ ಗೋಡೆ ಸೈಡಲ್ಲಿ ಉಂಟಲ್ಲ, ಅದು ಸಹ ನನಗೆ ತೆಗ್ಬೆ ಅದು ಬೇಕಂತಿಲ್ಲ ತೆಗೆಯುವುದು. ಈಗ ಈಗ ಇರಲಿ ಅಂತ ಅದಿರಲಿ, ಇದನ್ನು ಮಾಡ್ತೇನೆ ನಾನು. ಆಯಿತು ನೋಡಿ, ಮೂರು ಫ್ರೇಮು ಚೇರಲ್ಲಿ ಇಟ್ಟಿದೆ, ಮತ್ತು ಇದು ಲಾಸ್ಟ್ ಫ್ರೇಮು. ಇಲ್ಲಿ ಸಹ ನೋಡಿ, ಎಲ್ಲ ಫ್ರೇಮಿಂದ ಅಡಿಯಿಂದ ಹೊರಗೆ ಬಂದಿದ್ದಾರೆ, ಇಲ್ಲಿ ಮೇಲೆ ಸಹ ಹೊರಗೆ ಬಂದಿದ್ದಾರೆ. ನೋಡಿ, ಒಂದೇ ಹೇಳ್ತೇನೆ, ಹೀಗೆ ಮಾಡಬೇಡಿ ಆಯಿತಾ. ಚೇರಲ್ಲಿ ಎಲ್ಲ ಫ್ರೇಮನ್ನು ಇಟ್ಟು ಮಾಡೋದು ಅಂದರೆ ನನಗೆ ಅವಶ್ಯಕತೆ, ಅಂದರೆ ನನಗೆ ಬೇರೆ ಆಪ್ಷನ್ ಇರಲಿಲ್ಲ. ಇವರು ಮಾಡಿದ್ದ ಈ ಇದು ಪಟ್ಟಿಯಿಂದ ನನಗೆ ಹೀಗೇನೆ ಇಡಬೇಕಾಗಿತ್ತು. ಇಲ್ಲಾಂದರೆ ನಾನು ಎಲ್ಲ ಸೈಡ್ ಸೈಡಲ್ಲಿ ಇಟ್ಟು ಕೆಲಸ ಮಾಡ್ತಾಯಿದ್ದೆ, ಇಲ್ಲಾಂದರೆ ಆಗುವುದಿಲ್ಲ ನನಗೆ. ಅವರು ನೋಡಿ, ನಿಮಗೆ ಅರ್ಥ ಆಗಿದ್ದರೆ ಅರ್ಥ ಆಗ್ತದೆ, ಅರ್ಥ ಆಗಲಿಲ್ಲಾದರೆ ನನಗೆ ಏನು ಸಹ ಮಾಡಲಿಕ್ಕೆ ಆಗೋದಿಲ್ಲ. ಅದು ನನಗೆ ಸರಿ ಮಾಡಲಿಕ್ಕೆ ಹೀಗೇನೆ ನನಗೆ ಒಂದೇ ಉಪಾಯ ಸಿಕ್ಕಿದ್ದು. ಮತ್ತು ಈಗ ನಾನು ಕೆಲಸ ರಪ್ಪ ಮಾಡ್ತೇನೆ. ನೋಡಿ, ಇದು ಲಾಸ್ಟ್ ಅಡಿಯಿಂದ ಕಟ್ ಮಾಡಿ ಮೇಲೆ ಕಟ್ ಮಾಡಿ ನೋಡಿ, ಇದು ಎರಡು ಫ್ರೇಮು ಎರಡು ಉಂಟಲ್ಲ ಅದು ಪೀಸ್, ಅದು ಇದು ಅಡಿ ಅಡಿಯಲ್ಲಿ ಎರಡು ಫ್ರೇಮಿಂದ ಎಕ್ಸ್ಟ್ರಾ ಹೊರಗೆ ಕಟ್ಟಿದ ಎರಿ, ಅದನ್ನು ನಾನು ಹೊಸ ಫ್ರೇಮಿಗೆ ಕ್ಲೀನ್ ಮಾಡಿ ಹಾಕ್ತೇನೆ. ಇನ್ನು ಆಯಿತು ಲಾಸ್ಟ್. ಮತ್ತು ಅಲ್ಲಿ ಒಂದು ಉಂಟು, ಅದನ್ನು ಸಹ ಕಟ್ ಮಾಡಿ ಹೊಸ ಫ್ರೇಮಿಗೆ ಹಾಕ್ತೇನೆ. ಆಯಿತು, ಅದು ಮಾಡಿ ಒಂದು ನಾನು ಮಾಡಿ ಬಿಡ್ತೇನೆ ನಾನು. ಬಚಾವ್. ಈಗ ಬಿಸಿಲು ಬಂತು, ಆದರೆ ಇದು ನಂಬಿಕೆ ಬಿಸಿಲಲ್ಲ ಮಾರ್ರೆ, ಬರ್ತದೆ ಹೋಗ್ತದೆ. ಅದಕ್ಕೆ ನಾನು ರಪ ರಪ ಮಾಡೋದು, ನಾನು ಅರ್ಜೆಂಟಲ್ಲಿ ಅದಕ್ಕೆ ನಾನು ಮಾಡೋದು. ಆಯಿತು, ಫಸ್ಟ್ ನಾನು ಮಾಡ್ತೇನೆ. ನೋಡಿ, ಯಾವತ್ತು ಇದು ಪ್ಲಾಸ್ಟಿಕ್ ಚೇರನ್ನು ತರಬೇಡಿ ಆಯಿತಾ. ಅಂದರೆ ನಿಮಗೆ ಬೇರೆ ಕೆಲಸ ಇದ್ದರೆ ತರ್ಬೋದು, ಸುಲಭವಾಗಿ ಎತ್ತಲಿಕ್ಕೆ ಆಗ್ತದೆ. ಆದರೆ ಹೀಗೆ ಫ್ರೇಮೆಲ್ಲ ಹೀಗೆ ಇಡುವುದಾದರೆ ಅದು ಜಾರ್ತದೆ ಪ್ಲಾಸ್ಟಿಕ್ ಇದು ಚೇರಲ್ಲಿ ಇಟ್ಟರೆ. ನೋಡಿ, ಅದು ಈಗ ಈಗ ಇದು ಈಗ ಓರೆಯಾಗಿ ಬಿತ್ತಾಯ್ತಾ ಹೀಗೆ ಒಂದು ಒಂದು ಸಾರಿ ಎಲ್ಲ ನೊಣಗಳು ಸಿಟ್ಟಾಯಿತು. ಅದಕ್ಕೆ ಈಗ ಕ ಅಡಿಯಲ್ಲಿ ಕಲ್ಲಿಟ್ಟಿದ್ದೇನೆ. ಪ್ಲಾಸ್ಟಿಕ್ ಚೇರ್ ಒಂದು ಜಾರ್ತದೆ. ನೀವು ಒಂದು ವೇಳೆ ಫ್ರೇಮು ತುಂಬ ವೆಯ್ಟ್ ಇದ್ದರೆ, ತುಂಬ ಏನು ಹೇಳುದು ಮಾರ್ರೆ, ವೆಯ್ಟ್ ಅಂದರೆ ತುಂಬ ದಪ್ಪ ಇದ್ದರೆ ಫ್ರೇಮು ಅದು ಹೀಗೆ ನಿಲ್ಲುವುದಿಲ್ಲ ನೀವು ಪ್ಲಾಸ್ಟಿಕ್ ಚೇರಿನ ಮೇಲೆ ಇಟ್ಟರೆ. ಬೇರೆ ಚೇರಲ್ಲಿ ಆದರೆ, ಇದು ಮರದ್ದು ಚೇರಲ್ಲಿ ಆದರೆ ನಿಲ್ತದೆ, ಪ್ಲಾಸ್ಟಿಕ್ ಚೇರಲ್ಲಿ ಜಾರ್ತದೆ. ಅದೊಂದು ಹೇಳಿದೆ, ಅದು ಅದೊಂದು ಎಕ್ಸ್ಪೀರಿಯೆನ್ಸ್ ಆಯಿತು. ನೆಕ್ಸ್ಟ್ ಟೈಮ್ ಬರುವಾಗ ನಾನು ಪ್ಲಾಸ್ಟಿಕ್ ಈ ಕೆಲಸ ಮಾಡಲಿಕ್ಕಿದ್ರೆ ಪ್ಲಾಸ್ಟಿಕ್ ಚೇರ್ ತರುವುದಿಲ್ಲ. ಬೇರೆ ಕೆಲಸದ್ದಾದರೆ ಮಾಡ್ತೇನೆ, ಅಂದರೆ ತರ್ತೇನೆ. ಆಯಿತು ನೋಡಿ, ಎಲ್ಲ ತೆಗೆದಾಯಿತು ಎಲ್ಲ. ಇನ್ನು ಉಳಿದದ್ದು ಅದು ಮೇಲೆ ಫ್ರೇಮ್ ಉಂಟಲ್ಲ, ಅದು ಏರಿ ಕಟ್ಟಿ ಕಟ್ ಮಾಡಿದ್ದು, ಅದನ್ನು ಒಂದೊಂದು ಫ್ರೇಮ್ಗೆ ಹಾಕ್ತೇನೆ ನಾನು. ಮತ್ತು ಇದು ಅಡಿಮನೆ ನೋಡಿ, ಅಡಿಮನೆಯಲ್ಲಿ ಹೀಗೆ ಕಟ್ಟಿದ್ದಾರೆ, ಅದನ್ನು ಕ್ಲೀನ್ ಮಾಡ್ತೇನೆ. ಮತ್ತು ವ್ಯಾಕ್ಸ್ ಮಾತ್ ಎಂತ ಸಹ ಕಾಣುತ್ತಾ ಇಲ್ಲ, ಆದರೆ ಇದೊಂದು ಚಿಕ್ಕದು ನೋಡಿ ಅಲ್ಲಿ, ಅದು ಒಂದು ಕಾಣಲಿಕ್ಕೆ ಸಿಕ್ಕಿತ್ತು. ಅಂದರೆ ಎಂತ ಗೊತ್ತುಂಟಾ, ಇವರು ಮೇಲೆ ಮುಚ್ಚಳ ಇಡಲೇ ಇಲ್ಲ. ನಾನು ನಿನ್ನೆ ಮುಚ್ಚಳ, ಇದು ಮೇಲ್ಮುಚ್ಚಳ ಉಂಟಲ್ಲ ದೊಡ್ಡದು, ಅದು ಮೇಲ್ಮುಚ್ಚಳ ಉಂಟಲ್ಲ ದೊಡ್ಡದು ಬಾಗಿಲು, ಅದನ್ನು ಅವರು ಇಡಲೇ ಇಲ್ಲ. ಅದು ತುಂಬ ಇದು ವೆಯ್ಟ್ ಉಂಟಂತ ಅವರು ಮನೆಯಲ್ಲಿ ಹೋಗಿ ಇಟ್ಟದ್ದು. ಮೇಲೆ ಮೇ ಮತ್ತು ಮಳೆಗೆ ಅವರು ಏನು ಸಹ ಇದು ಸಹ ಹಾಕಲಿಲ್ಲ, ಎಂತ ಗೋಣಿ ಚೀಲ ಎಂತ ಸಹ ಕವರ್ ಮಾಡಲಿಲ್ಲ, ಇದು ಮಾತ್ರ ಇದ್ದದ್ದು. ಅವರೆನಿಸಿದ್ದು ಇದು ಉಂಟಲ್ಲ, ಇದು ಎಲ್ಲ ಪ್ರೊಟೆಕ್ಷನ್ ಮಾಡ್ತದೆ ಅಂತ. ಆದರೆ ನೀರು ಇಲ್ಲಿ ಇಲ್ಲಿಂದ ಒಳಗೆ ಹೋಗಿ ಎಲ್ಲ ಒಳಗೆ ಒದ್ದೆ ಆಗಿದೆ. ಡೌಟ್ ಅದೇವಾ, ಅದೇ ಕಾರಣಕ್ಕೆ ಇದು ಹಳದಿ ಬಣ್ಣ ಆದದ್ದ ನಂಗೆ ಗೊತ್ತಿಲ್ಲ. ಹಳದಿ ಬಣ್ಣದ್ದು ನನಗೆ ನಾನು ಇವತ್ತೇ ಫಸ್ಟ್ ಟೈಮ್ ನೋಡುದು ಹಳದಿ ಬಣ್ಣ. ಇದು ಯಾವುದು ಮೇಣ, ಅದೇನೇ ಇರಲಿ. ಅದೇ ಇದು ನಾನು ಹೇಳುದು ಅವರ ಮನೆಯಲ್ಲಿ ಹೇಗೆ ಇಟ್ಟಿದ್ದಾರೆ ಅಂತ. ಅವರು ಖಾಲಿ ಇದು ಮುಚ್ಚಳ ಉಂಟಲ್ಲ, ಇನ್ನು ಎಂತ ಸಹ ತೊಂದರೆ ಇಲ್ಲ ಅಂತ ಹಾಗೆ ಬಿಟ್ಟು ಬಿಟ್ಟಿದ್ರು. ಅವರು ಫಸ್ಟ್ ಆಫ್ ಆಲ್ ಇಂಟ್ರೆಸ್ಟಲ್ಲಿ ಇರಲಿಲ್ಲ, ಯಾಕಂದರೆ ಅವರಿಗೆ ಟ್ರೈನಿಂಗ್ ಸಹ ಕೊಡಲಿಲ್ಲಲ್ಲ, ಅವ್ರದ್ದು ತಪ್ಪೇನಿಲ್ಲ. ಅವರು ಖಾಲಿ ಹಣ ಹಣಕ್ಕೆ ತಗೊಂಡ್ರು, ಗೋ ತೋಟದಲ್ಲಿ ಇಟ್ಟರು, ಅಂದರೆ ಪರಾಗ ಸ್ಪರ್ಶ ಆಗ್ತದೆ ಅಂತ. ಮತ್ತೆ ಮತ್ತೆ ಅವರದ್ದು ಅವರಿಗೆ ಎಂತ ಸಹ ಮಾಹಿತಿ ಗೊತ್ತಿಲ್ಲ. ನಾನು ಕೇ ಹೇಳಿದ್ದೆ ಕೆಲವು ಮಾಹಿತಿಯನ್ನು ಅವರಿಗೆ ಹೇಳಿದ್ದೆ ಹೀಗೆ ಮಾಡಬೇಕಂತ. ಅವರಿಗೆ ತುಂಬ ಖುಷಿ ಆಯಿತು ಕೇಳಿ. ಮತ್ತು ಹೇಳಿದರು ನೆಕ್ಸ್ಟ್ ಟೈಮ್ ತರೋದಾದರೆ ನಾನು ಟ್ರೈನಿಂಗ್ ಮಾಡಿ ತರಿಸ್ತೇನೆ, ಸುಮ್ಮನೆ ನಾನು ಸುಮ್ಮನೆ ಸುಮ್ಮನೆ ತರೋದಿಲ್ಲ, ಇದು ವೇಸ್ಟ್ ಮಾಡೋದಿಲ್ಲ, ನಾನು ನಿಮಗೆ ಕೊಟ್ಟದ್ದು ನನಗೆ ನನಗೆ ಸಹ ಖುಷಿ ಆಯಿತು, ನೀವು ನೋಡಿ ನಿಮಗೆ ಅಟ್ಲೀಸ್ಟ್ ಗೊತ್ತುಂಟಲ್ಲ ಅಂತ. ನನಗೆ ಎಂತ ಸಹ ಗೊತ್ತಿಲ್ಲ, ನಾನು ಇವತ್ತು ಈಗೀಗ ಸ್ಟಾರ್ಟ್ ಮಾಡಿದ್ದಲ್ಲ, ಅದೇ ಅವ್ರಿಗಿಂತ ಸ್ವಲ್ಪ ಗೊತ್ತುಂಟು ಹೇಗೆ ನೋಡಬೇಕಂತ. ಇನ್ನು ಮುಂದೆ ನೋಡುವ, ನನ್ನ ಒಂದು ವರ್ಷ ಸಹ ಆಗಲಿಲ್ಲ, ಎರಡು ಮೂರು ತಿಂಗಳು ಮಾತ್ರ ಆದದಲ್ವ. ಜಾಸ್ತಿ ಅಧಿಕ ಪ್ರಸಂಗ ಮಾಡ್ತಾ ಇದ್ದೇನೆ ಗೂಡಿನೊಟ್ಟಿಗೆ. ಆದರೆ ನೋಡಿ ಈಗ ಬಿಸಿಲು ಬಂತು, ಈಗ ಮ ರಪ್ಪ ಇಡ್ತೇನೆ ಕ್ಲೀನ್ ಮಾಡಿ. ಆಯ್ತು, ಹಾಗಾದರೆ ಇದು ಫಸ್ಟ್ ರಪ್ಪ ಮಾಡುವ. ಮಳೆ ಮಳೆ ಇರಲಿ, ಇದನ್ನು ನಾನು ಮಾಡ್ತೇನೆ. ನಾನು ಅದರ ಬಗ್ಗೆ ತಲೆಯಲ್ಲಿ ಇಟ್ಟರೆ ಇದು ಮಾ ಬಿಡ್ತೇನೆ ಮಾಡಿ ಮಾಡುವುದನ್ನು. ಆಯಿತು, ನಾನು ಫಸ್ಟ್ ಒಂದೊಂದಾಗಿ ಎಲ್ಲ ಇಡ್ತೇನೆ, ಮತ್ತು ಅದನ್ನು ಲಾಸ್ಟ್ ಕಟ್ತೇನೆ ನಾನು. ಫಸ್ಟ್ ಇದು ಒಳಗೆ ಇಡೋಣ. ನೋಡಿ ಇಲ್ಲಿ ನೋಡಿ, ಇದು ಆಯ್ತಾಯ್ತಾ ಎಲ್ಲ ಹಾಕಿ ಇದು ಮುಚ್ಚಳ ಇಟ್ಟಿದ್ದೇನೆ. ನನಗೆ ಇದು ಮುಚ್ಚಳ ಖುಷಿ ಆಯಿತು ನನಗೆ, ಯಾಕಂದರೆ ಎಂತ ಗೊತ್ತುಂಟ, ಇದು ಮುಚ್ಚಳ ಇಲ್ಲಿದ್ದ ಇಲ್ಲದಿದ್ದರೆ ಆ ಬಾಕ್ಸಲ್ಲಿ ಮುಚ್ಚಳ ಇಲ್ಲಲ್ಲ ನೀಲಿ ಕಲರಲ್ಲಿ, ಇದು ಈ ಇದೊಂದು ಎಕ್ಸ್ಟ್ರಾ ಮುಚ್ಚಳ ಇದರ ಅಂದರೆ ಅದರ ಸೂಪರ್ ಫ್ರೇಮ್ ಆದಮೇಲೆ ಒಂದು ದೊಡ್ಡದು ಬಾಕಿಲು ಇರುವುದು ಇಡುದಲ್ವಾ, ಅದು ತುಂಬ ನೊಣ ಸಾಯ್ತದೆ ಹೇ ಹೇಳುವುದಾದರೆ. ಅದು ಇದ್ದರೆ ಇದಿದ್ದರೆ ಫಸ್ಟ್ ಇದು ಹಾಕಿ ಇದರ ಮೇಲೆ ಅದು ಬಾಗಿಲು ಹಾಕುದಲ್ವಾ. ಅಲ್ಲಿ ಹಾಗೆ ಇಲ್ಲ, ನೀಲಿ ಬಾಕ್ಸಲ್ಲಿ ಹೀಗೆ ಸಿಸ್ಟಮ್ ಇಲ್ಲ. ಅದರಲ್ಲಿ ಖಾಲಿ ಡೈರೆಕ್ಟ್ ಸೂಪರ್ ಫ್ರೇಮ್ ಚೇಂಬರ್ನ ಮೇಲೆ ಬಾಗಿಲು ಹಾಕುದಲ್ವ. ಅದರಲ್ಲಿ ಇಡೀ ಅಂದರೆ ಮಧ್ಯದಲ್ಲಿ ಎಷ್ಟು ಸಾಯ್ತದೆ ಅಂತ ನಿಮಗೆ ನಮಗೆ ಅಂದಾಜಾಗೋದಿಲ್ಲ. ನಾನು ತುಂಬ ನೊಣಗಳನ್ನು ಹಾಗೆ ಅಂದರೆ ನನಗೆ ಗೊತ್ತಾಗೋದಿಲ್ಲಲ್ಲ ನಾನು ಬಾಗಿಲು ಮೇಲಿಂದ ಹಾಕುವಾಗ ಅಡಿಯಲ್ಲಿ ಎಷ್ಟು ಬರ್ತದೆ ಅಂತ. ಅದು ತುಂಬ ಕಷ್ಟ ಆಗ್ತಾ ಇತ್ತು ನನಗೆ ಅದು ಬಾಗಿಲು ಇಡುವಾಗ. ಇದರಲ್ಲಿ ಹಾಗೆ ಇಲ್ಲ, ನೀವು ಇದನ್ನು ಕೇರ್ಫುಲ್ಲಾಗಿ ಹೀಗೆ ಇಟ್ಟರೆ ಇದರ ಮೇಲೆ ಅದು ದೊಡ್ಡ ಬಾಗಿಲು ಇಟ್ಟಿದ್ರೆ ಇಟ್ಟರೆ ಕರೆಕ್ಟ್ ಆಗ್ತದೆ. ಅದೊಂದು ಒಳ್ಳೆ ಒಳ್ಳೆಯದುಂಟು ಈ ಬಾಕ್ಸಿನ ಬಗ್ಗೆ ಹೇಳುವುದಾದರೆ. ಆ ಬಾಕ್ಸಲ್ಲಿ ಹಾಗೆ ಆಗ್ತದೆ ಇಲ್ವ ಅಂತ ನನಗೆ ಗೊತ್ತಿಲ್ಲ, ಅದು ನಾನು ನೋಡ್ತೇನೆ, ನಾನು ಟೆಸ್ಟ್ ಮಾಡಿ. ಅಂದರೆ ಈ ಥರದ್ದೊಂದು ಮುಚ್ಚಳ ಮಾಡಿ ಅಲ್ಲಿ ಫಿಟ್ಟಾಗಿ ಆಗ್ತದಂತ, ಮತ್ತು ನೋಡುವ ಏನಾಗ್ತದೆ ಅಂತ. ಹಾಂ, ಈಗ ಎಂತ ಗೊತ್ತುಂಟ, ಎಲ್ಲ ಎರಿಗಳು ಎಂದು ಇವರು ಭಾರಿ ಜೋರಿದ್ದಾರೆ ಮಾರ್ರೆ. ಇದರಲ್ಲಿ ತುಂಬ ಅಂದರೆ ಜೋರಂದರೆ ಇದು ಅವರದೇ ಪ್ರಾಪರ್ಟಿ. ಇದರಲ್ಲಿ ತುಂಬ ಇದಿತ್ತಾಯ್ತಾ, ಎಂತ ತುಪ್ಪ, ಫುಲ್ಲು ತುಪ್ಪ ಇತ್ತು. ಅಂದರೆ ಸೀಲ್ ಆಗಲಿಲ್ಲ, ಖಾಲಿ ತುಪ್ಪ ತುಂಬಿಸಿಟ್ಟಿದ್ರು. ಇವರೆಲ್ಲ ಈಗ ಕುಡಿದು ಹೋಗ್ತಾ ಇದ್ದಾರೆ ನೋಡಿ. ಪರಾಗ ಉಂಟಾಯ್ತಾ, ಇದು ಪರಾಗ ನಾನು ಇವರಿಗೆ ಹಿಂದೆ ಕೊಡ್ತೇನೆ, ನಾನು ಫ್ರೇಮಿಗೆ ಹೊಸ ಫ್ರೇಮಿಗೆ ಹಾಕಿ. ಆದರೆ ಈಗ ಇದರಲ್ಲಿ ಇದ್ದದ್ದೆಲ್ಲ ತುಪ್ಪ ಇವರೆಲ್ಲರೂ ಕುಡಿದು ಹೋಗಿ ಆಯಿತು. ಆಯಿತು, ಇರಲಿ, ಅದು ಅವರದ್ದೇ ಪ್ರ ಇದಲ್ವಾ, ಇವು ಅವರದ್ದೇ ವಸ್ತು. ನಾನು ಸುಮ್ಮನೆ ಕದಲಿಕ್ಕೆ ಅಂತ ನಾನು ಕದಿಯುವುದು ಆಯಿತು. ಅಷ್ಟೇ ಇವತ್ತಿದ್ದು ಇದು ವಿಡಿಯೋ ಇಷ್ಟು ಇವತ್ತಿಗೆ ಸಾಕು. ನಾನು ಇದನ್ನು ಹೊಸ ಫ್ರೇಮ್ಗೆ ಹಾಕೋದೆಲ್ಲ ನಾನು ತೋರಿಸುವುದಿಲ್ಲ, ಯಾಕಂದರೆ ನೀವು ನನ್ನ ಮುಂಚಿನ ವಿಡಿಯೋದಲ್ಲಿ ನೋಡಿದ್ದೀರಿ. ಕ ಎಂತ ಸಹ ಇಲ್ಲ, ನೀವು ಅದನ್ನು ಮಧ್ಯದಲ್ಲಿ ಅದು ಗೊತ್ತುಂಟಲ್ಲ, ನೀವು ಗೊ ನನಗಿಂತ ಜಾಸ್ತಿ ನಿಮಗೆ ಗೊತ್ತಿರ್ಬೋದು. ನೋಡಿ, ಹೀಗೇನೆ ಮಧ್ಯದಲ್ಲಿ ಇಟ್ಟರೆ ಆಯಿತು. ಇದನ್ನು ಮಧ್ಯದಲ್ಲಿ ಒಂದು ಹಗ್ಗದಿಂದ ಕಟ್ಟಿ ಬೇಕಾದರೆ ಆಮೇಲೆ ನಾನು ತೋರಿಸ್ತೇನೆ. ಯಾರೆಲ್ಲ ಹೊಸಬ್ರಿದ್ದೀರಿ ಇದರದ್ದೊಂದು ತೋರಿಸ್ತೇನೆ ನಾನು ಕಟ್ಟಿ. ಇಲ್ಲಿ ಹೀಗೆ ಮಾಡಿ ಹಗ್ಗದಲ್ಲಿ ಕಟ್ಟಿ ಮತ್ತೆ ಇಡುವುದನ್ನು ಒಂದು ಒಂದು ಬಾರಿ ತೋರಿಸ್ತೇನೆ. ಮತ್ತು ಗೊತ್ತಿದ್ದವರು ಗೊತ್ತುಂಟಲ್ಲ ಹೇಗೆ ಇದರಲ್ಲಿ ಮೊಟ್ಟೆ ಉಂಟು ಮಾರ್ರೆ. ಹೌದು, ಇದು ಕೊಡೋದು ಒಳ್ಳೆಯದು, ನಾನು ಕೊಡ್ತೇನೆ ಇದನ್ನು. ಹೌದು, ನಾನು ಇದನ್ನು ಬೇಗನೆ ಮಾಡ್ತೇನೆ, ಮತ್ತು ಒಂದು ತೋರಿಸ್ತೇನೆ. ನೋಡಿ, ಎರಿಗಳನ್ನು ಕಟ್ಟಿದೆ, ಬಾಳೆ ಹಗ್ಗದಲ್ಲಿ ಕಟ್ಟಿಯಾಗಿ ಆಯಿತು. ಎರಡು ಮಾತ್ರ ಕೊಡುದಾಯ್ತಾ, ಯಾಕಂದರೆ ಒಂದರಲ್ಲಿ ಮೊಟ್ಟೆ ಉಂಟು, ಇನ್ನೊಂದರಲ್ಲಿ ತುಂಬ ಪರಾಗ ಉಂಟು. ಅದಕ್ಕೆ ಇದರಲ್ಲಿ ಖಾಲಿ ನಾಲ್ಕು ಫ್ರೇಮ್ ಇರುವುದಲ್ವಾ, ಇದಕ್ಕೆ ಖಾಲಿ ಅಂದರೆ ಇಟ್ಟು ಬಿಡ್ತೇನೆ ಮತ್ತೆ. ಆಯ್ತಾಗತ್ತೆ ಈ ವಿಡಿಯೋನು. ಅಂದರೆ ಯಾಕಂದರೆ ಈಗ ಇನ್ನು ಮಳೆ ಬರ್ತದಲ್ವ, ಅದಕ್ಕೆ ಅವರಿಗೆ ಕೆಲಸ ಸಹ ಸ್ಲೋ ಅಲ್ವಾ, ಅದಕ್ಕೆ ನಾನು ಎಲ್ಲವನ್ನ ಕಟ್ಟಿ ಹಾಕಲಿಕ್ಕೆ ಕಟ್ಟಿ ಕೊಡಲಿಲ್ಲ. ಅದಕ್ಕೆ ಯಾವುದೆಲ್ಲ ದೊಡ್ಡ ದೊಡ್ಡದುಂಟು ಅದನ್ನು ಜಾಯಿಂಟ್ ಮಾಡಿ ನಾನು ಕೊಡ್ತೇನೆ, ಅಂದರೆ ಕೊಟ್ಟು ಬಿಡ್ತೇನೆ. ಮತ್ತು ಚಿಕ್ಕದು ಯಾವುದರೆಲ್ಲ ಒಳ್ಳೆದಿದ್ದರೆ ಅದನ್ನು ನಾನು ಉಳಿಸ್ತೇನೆ, ಒಂದು ವೇಳೆ ನೆಕ್ಸ್ಟ್ ಬರುವ ವರ್ಷ ಬೇಕಾದರೆ, ಅಂದರೆ ನೆಕ್ಸ್ಟ್ ಯಾಕೆ ಯಾವುದಾದ್ರೂ ಯೂಸ್ ಆಗ್ತದಾದರೆ ನನಗೆ ಇಡ್ಬೋದಂತ, ಬೇರೆ ಗೂಡಿಗೆ ಇದ್ದರೆ ಮಿನಿ. ಆಯ್ತಾಗಾದರೆ ಈ ವಿಡಿಯೋ ನೋಡಿದ್ದಕ್ಕೆ. ಇನ್ನು ನಾವು ಇನ್ನೊಂದು ವಿಡಿಯೋ, ಇನ್ನೊಂದು ಬಾಕ್ಸ್ ನಾನು ನೋಡಲಿಕ್ಕೆ ಉಂಟು. ಆಯಿತು, ಇದನ್ನು ನೋಡಿ, ಈ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಓಕೆ.